ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಉದ್ಯಮಿದಾರ ತೌಫಿಕ್ ಪಾರತ್ನಳ್ಳಿ ಅವರ ನಿವಾಸಕ್ಕೆ ಸಂಯುಕ್ತ ಪಾಟೀಲ್ ಅವರು ಭೇಟಿ ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಸಂಯುಕ್ತ ಪಾಟೀಲ್ ಅವರು ಮಾತನಾಡಿ, ನಾನು ಕೂಡ ಗಜಕೇಸರಿ ಹೊಟ್ಟೆಯಲ್ಲಿ ಹುಟ್ಟಿದ್ದೇನೆ, ನನ್ನ ಲಕ್ ಕೂಡ ಅವ್ರಿಗಿಂತ ಸ್ಟ್ರಾಂಗ್ ಇದೆ ಎಂದು ಪ್ರಶ್ನೆ ಮಾಡಿದವರಿಗೆ ಉತ್ತರ ನೀಡಿದರು. ಇದೇ ಸಂದರ್ಭದಲ್ಲಿ ಮಾಧ್ಯಮದವರು ಪ್ರಶ್ನೆಗೆ ಉತ್ತರ ನೀಡಿದ ಅವರು, ಪಕ್ಷ ಗೆಲ್ಲುವಂಥ ಅಭ್ಯರ್ಥಿಗಳು ಯಾರು ಇದ್ದಾರೆ ಎಂದು ಅಲ್ಲಿನ ಸ್ಥಳೀಯ ಶಾಸಕರ ಜೊತೆಗೆ ಹಾಗೂ ಅಲ್ಲಿರುವಂಥ ಕಾರ್ಯಕರ್ತರ ಜೊತೆಗೆ ಸಮಾಲೋಚನೆ ಮಾಡಿಯೇ ನಿರ್ಧಾರ ಮಾಡಿದ್ದಾರೆ. ಯಾರೇ ಇದ್ದರೂ ಕೂಡ ಇವರು ಬೆಳೀಲಿ ಅವರು ಬೆಳೀಲಿ ಅಂತ ಯಾವ ಪಕ್ಷನೂ ಹೇಳಲ್ಲ. ಅದರಲ್ಲಿ ನಮ್ಮ ಅಧ್ಯಕ್ಷರು ಹಾಗೂ ಉಪಮುಖ್ಯಮಂತ್ರಿ DK Shivakumar ಅವರು ಹಾಗೂ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪ್ರಬುದ್ಧ ರಾಜಕಾರಣಿಗಳು, ಏನೇ ಮಾಡಿದರೂ ಸೂಕ್ತವಾದ ನಿರ್ಧಾರ ಮಾಡುತ್ತಾರೆ ಎಂದು ಅವರು ಹೇಳಿದರು. ಇನ್ನು ಇದೇ ಸಂದರ್ಭದಲ್ಲಿ ಬೃಹತ್ ಉದ್ಯಮಿದಾರ ಮಾಮೂನ್ ರಶೀದ್ ಪಾರತ್ನಳ್ಳಿ, ತೌಫಿಕ್ ಪಾರತ್ನಳ್ಳಿ, ಪ್ರಮುಖರಾದ ಮುತ್ತಣ್ಣ ಹಿಪ್ಪರ್ಗಿ, ಬಸವರಾಜ್ ಸಿಂಧೂರ್, ರಫೀಕ್ ಬಾರಿಗಡ್ಡಿ, ದಾನಿಶ್ ಘಾಟ್ಗೆ, ಸಂಜು ಮಿಶಿ ಸೇರಿದಂತೆ ನಗರದ ಪ್ರಮುಖರು ಉಪಸ್ಥಿತರಿದ್ದರು.
ಬಿಜೆಪಿ ಅವ್ರದ್ದೊಂದು ಆರೋಪ ಐತೆ, ಕಾಂಗ್ರೆಸ್ನವ್ರಿಗೆ ಅಭ್ಯರ್ಥಿಗಳು ಸಿಗಲಿಲ್ಲ, ಬರೀ ಸಚಿವರ ಮಕ್ಕಳಿಗೆಲ್ಲ ಅಭ್ಯರ್ಥಿಗಳು ಕ್ಯಾಂಡಿಡೇಟ್ ಮಾಡಕತ್ತಾರೆ ಎಲ್ಲ ಕಡೆ ಅವರು.
ಸಾಧ್ಯ ಇಲ್ಲ ಸರ್. ಎಲ್ಲರಿಗೂ ಕೂಡ ಸ್ಥಾನ ನೀಡ್ಯಾರ. ಪಕ್ಷ ಒಂದು ಸರ್ವೆಯನ್ನ ಮಾಡ್ಕೊಂಡು ಗೆಲ್ಲುವಂತಹ ಅಭ್ಯರ್ಥಿ ಯಾವ್ದದ ಅನ್ನುವಂತಹ ಸರ್ವೆಯಲ್ಲಿ ಅಲ್ಲಿರುವಂತಹ ಶಾಸಕರಿಗೆ, ಅಲ್ಲಿರುವಂತಹ ಕಾರ್ಯಕರ್ತರಿಗೆ ಅವ್ರ ಜೊತೆ ಸಮಾಲೋಚನೆಯನ್ನ ಮಾಡಿ ನಿರ್ಧಾರಕ್ಕೆ ಬಂದಿದ್ದಾರೆ. ಯಾರೇ ಇದ್ರು ಕೂಡ ಬರೀ ಇವ್ರು ಬೆಳೀಲಿ ಅವ್ರು ಬೆಳೀಲಿ ಅಂತ ಯಾವ ಪಕ್ಷದಲ್ಲೂ ಇರಲ್ಲ. ಅಲ್ಲಿರುವಂತಹ ಪ್ರಬುದ್ಧ ರಾಜಕಾರಣಿಗಳು, ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಮುಖ್ಯಮಂತ್ರಿ ಬಹಳ ಪ್ರಬುದ್ಧ ರಾಜಕಾರಣಿಗಳು. ಯಾವುದೇ ನಿರ್ಧಾರವನ್ನು ತಗೊಳ್ತಾರೆ ಅಂತಂದ್ರೆ ಬಹಳ ದೀರ್ಘ ಆಲೋಚನೆಯಿಂದ ನಿರ್ಧಾರ ತಗೊಳ್ತಾರೆ.
ಅಭ್ಯರ್ಥಿಯಾಗಿ ನಮ್ಮ ಮನಿಗ ಭೇಟಿಗೆ ಬಂದಿದಾರ. ಅವ್ರನ್ನ ಪಾರ್ಕಳ್ಳಿ ಕುಟುಂಬ ವತಿಯಿಂದ ಹಾಗೂ ನಮ್ಮ ಎಲ್ಲ ಕಾರ್ಯಕರ್ತರ ವತಿಯಿಂದ ಅವ್ರಿಗೆ ಧನ್ಯವಾದ ಹೇಳಬೇಕು.
भाइयों के लिए प्यार भरा नमस्कार और हमारे मुस्लिम भाइयों के लिए प्यार भरा अस्सलाम वालेकुम। ಆತ್ಮೀಯರೇ, ಇನ್ನ ಟಿಕೆಟ್ ಸಿಗುದು ಇನ್ನ 4-5 ದಿವಸ ಟೈಮ್ ಇದ್ದಾಗ ಎಲ್ಲಾರು ಫೋನ್ ಬರ್ಲಾಕ್ತಿದ್ರು ನಮ್ಗೆ. ಏನಂತೇಳಿ, ಯಾರು ಕೊಡ್ತಾರೆ, ಯಾರು ಕೊಡ್ತಾರೆ, ಯಾರು ಕೊಡ್ತಾರೆ, ಯಾರು ಕೊಡ್ತಾರಪ್ಪ, ಅನೌನ್ಸ್ಮೆಂಟ್ ಆಕೈತೆ ಅಂತ ನಾ ಇಷ್ಟ ಹೇಳ್ಕೊತ ಹೊಂಟಿದ್ನಿ. ನಮಗ ಪರಸು ಕಾಂಬಳೆ ಮತ್ತು ಶಂಕರ್ ಕಾಂಬಳೆ ಅವ್ರು ಫೋನ್ ಹಚ್ಚಿದ್ರು. ಏನಂತೇಳಿ, ಸಾಹೇಬ್ರ, ಸವಿತಾ ಪಾಟೀಲ್ ಮೇಡಮ್ ಅವ್ರದ್ದು ಆಕೈತಿ, ಅವ್ರ ಮ್ಯಾಲ ನಾವು ಅಭಿಮಾನಿ ಅದೀವು, ನಾವು ನಿಮ್ದು ಅಭಿಮಾನಿ ಅದೀವು, ಅವ್ರದ್ದು ಅಭಿಮಾನಿ ಅದೀವು, ಅವ್ರದ್ದು ಟಿಕೆಟ್ ಆತಪ್ಪ ಅಂದ್ರ ನಮ್ಮ ಸಮಾಜ ವತಿಯಿಂದ ಹಾಕ್ತಿರ್ತೀವಿ ಅನ್ನೋದು ಮಾತನ್ನ ಹೇಳ್ತೇವೆ ಅಂತ ನಂಗೆ ಫೋನ್ ಮಾಡಿ ಹೇಳಿದ್ರು ಪರಸುವಣ್ಣ ಕಾಂಬಳೆ ಅವರು ಮತ್ತು ಶಂಕರ್ ಕಾಂಬಳೆ ಅವರು. ನನ್ಗೆ ಬಹಳ ಖುಷಿ ಆಯ್ತು. ಯಾಕಂದ್ರೆ ನಾವು ಅಷ್ಟೇ ಇಲ್ಲ, ನಮ್ಮ ಜೋಡ ಎಲ್ಲಾ ಸಮಾಜನೂ ನಮ್ಮ ಸವಿತಾ ಪಾಟೀಲ್ ಅವ್ರ ಜೋಡ ಪರವಾಗಿ ಅದಾರ ಅನ್ನೋದು ನನ್ಗೆ ಖಾತ್ರಿ ಆಯ್ತು. ಮತ್ತು ಇವತ್ತು ಬಂದಿರೋ ಎಲ್ಲಾ ಸಮಾಜದವ್ರು ಬಂದವ್ರು ಮೇಡಮ್. ಈ ಸಮಾಜದವ್ರಿಗೆ ನಮ್ದು ಬಳಗ ಏನೈತಿ ನಮ್ಮ ಪಾರ್ಕ್ನಲ್ಲಿ ಬೆಳಗ್ ಇದ್ದು ಏನೈತ್ರಲ್ಲ, ಇವ್ರು ರೊಕ್ಕದ ಆಶೆದವ್ರಲ್ಲ, ಇವ್ರ ಜೀವ ಜೀವ ಕೊಡೋದಂತದ್ದು ಹುಡುಗರು ಎಲ್ಲ ಇವು. ನಿಮ್ ಇಲೆಕ್ಷನ್ ಮುಂದೆ ನಿಂತು ಮಾಡ್ತಾರ. ಮತ್ತೆ ಅದ ಹೇಳಿನ್ರಲ್ಲ, ಆನಂದ್ ನ್ಯಾಮಗೌಡವರು ಸಾಹೇಬ್ರು, ನಾನು ಸಾಹೇಬ್ರು ಜಗ ನೋಡಕ್ ಬಂದಿದ್ರು, ಬರೀ ಹಾಸ್ಪಿಟಲ್ ನೋಡ್ ಬಂದ್ ನಮ್ಮ ಮನ್ಯಾಗ ಊಟ ಮಾಡಿದ್ರು. ನಾ ರಿಕ್ವೆಸ್ಟ್ ಮಾಡಿ ಹೇಳಿದ್, ಸಾಹೇಬ್ರು ಬಡ್ರುಗ ಅನುಕೂಲ ಆಗ್ಲಿ, ನಂದೊಂದ್ ಸ್ವಭಾವ ಹೆಂಗ್ ಕಳ್ಕಳಿ ಅಂದ್ರೆ ಯಾವತ್ತು ಬಡ್ರು ಖುಷಿ ಇರ್ಬೇಕು. ಸಾವ್ಕಾರ ಮಂದಿ ಹಂಗಾರ ಜೀವನ ಮಾಡ್ತಾರ, ಒಂದ್ ಲಕ್ಷ ಕೊಟ್ರು ಆಪರೇಷನ್ ಮಾಡ್ಕೋತಾರ. ಬಡ್ರು ಒಂದ್ 5,000 ಕೊಡ್ಬೇಕಾದ್ರು ಅವ್ರ ಸಂಘ ಕಡೆ ಹೋಗ್ಬೇಕು, ಎಲ್ಲರೂ ಬಡ್ಡ್ಯಾಗ ತೆಗಿಲಕ್ ಹೋಗ್ಬೇಕು, ಅವ್ರ ಕಡೆ ಪರಿಸ್ಥಿತಿ ಇರಂಗಿಲ್ಲ. ಅದರ ಸಲುವಾಗಿ ನಾ ಹೇಳೇನಿ ಸಾಹೇಬ್ರ, ಇದೊಂದು ನಮ್ಮಲ್ಲಿ ಸರ್ಕಾರದ ದವಾಖಾನೆ ದೊಡ್ಡ ಪ್ರಮಾಣ ಮಾಡಿದ್ರೆ ಒಂದು ದೊಡ್ಡ ಉಪಕಾರ ಆಕೈತೆ, ನಮ್ಮ ಬಡ್ರು ಹುಡುಗ ಮಂದಿ ಮೇಲೆ ಉಪಕಾರ ಆಕೈತೆ ಅನ್ನೋದು ಮಾತನ್ನ ನಾ ರಿಕ್ವೆಸ್ಟ್ ಮಾಡಿ ಹೇಳಿದಾಗ ಆನಂದ್ ಸರ್ನು ಹೇಳ್ರಿ ಮಾಮೂಲು ನೀವು ಹೇಳಿದ್ರು.